ಅರಗ ಜ್ಞಾನೇಂದ್ರ ಅವರು ಮಾತಾಡಿದ್ದಾರೆ, ಬೇರೆಯವ್ರು ಮಾತಾಡಿದ್ದಾರೆ. ನಾ ಆ ವಿಷಯಗಳ ಬಗ್ಗೆ ಮಾತಾಡಕ್ ಹೋಗುದಿಲ್ಲ. ನಾನು ಸದನದ ಗಮನ ಮತ್ತು ರಾಜ್ಯದ ಗಮನ ಈ ನಿಗಮಗಳ ವರ್ಕಿಂಗ್ ಹೆಂಗಿದೆ ಅದ್ರ ಬಗ್ಗೆ ನಿಮ್ಗೆ ತೊಗೊಂಬರಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಅಧ್ಯಕ್ಷರೇ, ಈ ನಿಗಮಗಳಲ್ಲಿ ಅತಿ ಎಲ್ಲಾ ಕಡೆನೂ ನಿಗಮದಲ್ಲಿ ಇರೋದು ಒಂದು ಗಂಗಾ ಕಲ್ಯಾಣ ಯೋಜನೆ ಅಂತೆ. ಈ ಗಂಗಾ ಕಲ್ಯಾಣ ಯೋಜನೆ ಅಂತಂದ್ರೆ ಯಾರು ರೈತರು ಇರ್ತಾರ ಅವರಿಗೆ ಹೋಗಿ ಬೋರ್ವೆಲ್ ಹೊಡೆಯುವಂತ ಒಂದು ಯೋಜನೆ. ಈ ಬೋರ್ವೆಲ್ ಹೊಡಿಬೇಕಂತಂದ್ರ ಇದಕ್ಕೇನ್ ಮಾಡ್ತಾರ ಮಾನ್ಯ ಅಧ್ಯಕ್ಷರೇ, ಇವತ್ತು ಯಾವ್ದ ನಿಗಮ ಇರಲಿ ಅದರಲ್ಲಿ ಗಂಗಾ ಕಲ್ಯಾಣ ಯೋಜನೆಯನ್ನು ತಗೊಂಬರ್ತಾರೆ ಈ ಅಧಿಕಾರಿಗಳು. ಇವತ್ತು ಯಾವ್ದು ಬೇಕಾದ ಆ ಸಮಾಜದಲ್ಲಿ ರೈತರ ಅದಾರ ಇಲ್ಲೋ ಅಂತಂದ್ರು ಕೂಡ ಆ ಯೋಜನೆಯನ್ನು ತೆಗೆದುಕೊಂಡು ಬರ್ತಾರೆ. ಅದರಲ್ಲಿ ಏನ್ ಮಾಡ್ತಾರೆ ಅವ್ರು, ಮೊದಲು ಎಂ ಪ್ಯಾನಲ್ ಮಾಡ್ತಾರೆ. ಆಮೇಲೆ ಇನ್ನೊಂದು 350 ದಾಟ್ತಂತಂದ್ರೆ ಮತ್ತೆ ಇನ್ನೊಂದು ರೇಟು. ಈ ರೀತಿ ಎಂ ಪ್ಯಾನಲ್ಮೆಂಟ್ ಏನ್ ಮಾಡೋದಿದೆ ಅಲ್ಲ, ಇದು root cause of all the problem. ರೈತರಿಗೆ ಗೊತ್ತಾಗುದಿಲ್ಲ ನಾವು ಯಾರ ಕಡೆಯಿಂದ ಬೋರ್ ಹೊಡಿಸ್ಬೇಕಂತ ಹೇಳಿ, ಯಾವ ಬೋರ್ವೆಲ್ ಕಂಪ್ನಿಯವ್ರು ಕಡಿಮೆ ರೇಟ್ ಕೊಡ್ತಾರಂತೆ ರೈತರಿಗೆ ಗೊತ್ತಾಗುದಿಲ್ಲ.